ಖಂಡಿತ, ಅನಂತ ಪದ್ಮನಾಭ ವ್ರತದ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ. ಅನಂತ ಪದ್ಮನಾಭ ವ್ರತ ವಿವರಣೆ. ಅನಂತ ಪದ್ಮನಾಭ ವ್ರತವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು 14ನೇ ದಿನ ಆಚರಿಸಲ್ಪಡುವ ಒಂದು ಮಹತ್ವದ ವ್ರತ. ಈ ದಿನ ಭಗವಾನ್ ವಿಷ್ಣುವಿನ ಅನಂತ ರೂಪವನ್ನು ಪೂಜಿಸಲಾಗುತ್ತದೆ. ಅನಂತ ಎಂದರೆ ಅಂತ್ಯವಿಲ್ಲದವನು ಮತ್ತು ಪದ್ಮನಾಭ ಎಂದರೆ ನಾಭಿಯಲ್ಲಿ ಕಮಲವನ್ನು ಹೊಂದಿರುವವನು. ಈ ವ್ರತವು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳದಲ್ಲಿ ಬಹಳ ಶ್ರದ್ಧೆಯಿಂದ ಆಚರಿಸಲ್ಪಡುತ್ತದೆ. **ವ್ರತದ ಮಹತ್ವ:** **ಸಂಕಷ್ಟ ನಿವಾರಣೆ:** ಈ ವ್ರತವನ್ನು ಆಚರಿಸುವುದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲಾ ಕಷ್ಟಗಳು, ತೊಂದರೆಗಳು ಮತ್ತು ದುಃಖಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. **ಧನಲಾಭ ಮತ್ತು ಸಮೃದ್ಧಿ:** ಅನಂತ ಪದ್ಮನಾಭನು ಸಮೃದ್ಧಿಯ ಸಂಕೇತ. ಈ ವ್ರತವನ್ನು ಆಚರಿಸುವುದರಿಂದ ಧನಲಾಭ ಮತ್ತು ಆರ್ಥಿಕ ಸ್ಥಿರತೆ ಉಂಟಾಗುತ್ತದೆ. **ಕುಟುಂಬ ಸೌಖ್ಯ:** ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಾಮರಸ್ಯ ನೆಲೆಸುತ್ತದೆ. **ಆರೋಗ್ಯ ವೃದ್ಧಿ:** ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ. **ಇಷ್ಟಾರ್ಥ ಸಿದ್ಧಿ:** ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ವ್ರತದ ಆಚರಣೆ. 1. ಸಿದ್ಧತೆ. ವ್ರತದ ಹಿಂದಿನ ದಿನ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಪೂಜಾ ಸ್ಥಳವನ್ನು ಅಲಂಕರಿಸಿ. 2. ಸಂಕಲ್ಪ. ವ್ರತದ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಅನಂತ ಪದ್ಮನಾಭನ ಮುಂದೆ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುವುದಾಗಿ ಸಂಕಲ್ಪ ಮಾಡಿ. 3. ಪೂಜಾ ಸ್ಥಳ. ಪೂಜಾ ಸ್ಥಳದಲ್ಲಿ ಅನಂತ ಪದ್ಮನಾಭನ ಚಿತ್ರ ಅಥವಾ ವಿಗ್ರಹವನ್ನು ಇರಿಸಿ. 4. ಪೂಜಾ ಸಾಮಗ್ರಿಗಳು. ಹೂವುಗಳು, ಮುಖ್ಯವಾಗಿ ಬಿಳಿ ಮತ್ತು ಕೆಂಪು, ಗಂಧ, ಅಕ್ಷತೆ, ಕುಂಕುಮ, ಧೂಪ, ದೀಪ, ತುಪ್ಪ, ಹಣ್ಣುಗಳು, ಬಾಳೆಹಣ್ಣು, ಸೇಬು, ದ್ರಾಕ್ಷಿ ಇತ್ಯಾದಿ, ತೆಂಗಿನಕಾಯಿ, ಬೆಲ್ಲ, ಹಾಲು, ಮೊಸರು, ತುಳಸಿ ಎಲೆಗಳು ಮತ್ತು 14 ಗಂಟುಗಳನ್ನು ಹೊಂದಿರುವ ದಾರ, ಅನಂತ, ಇವು ಪೂಜೆಗೆ ಮುಖ್ಯವಾದ ಸಾಮಗ್ರಿಗಳು. 5. ಅನಂತ ದಾರ. ಹತ್ತಿಯ ದಾರಕ್ಕೆ 14 ಗಂಟುಗಳನ್ನು ಹಾಕಿ, ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಪೂಜೆಯಲ್ಲಿ ಇಡಲಾಗುತ್ತದೆ. ಈ ದಾರವನ್ನು ಪೂಜೆಯ ನಂತರ ಪುರುಷರು ಬಲಗೈಗೆ ಮತ್ತು ಮಹಿಳೆಯರು ಎಡಗೈಗೆ ಕಟ್ಟಿಕೊಳ್ಳುತ್ತಾರೆ. 6. ಪೂಜೆ. ಅನಂತ ಪದ್ಮನಾಭನಿಗೆ ಪೂಜೆ ಸಲ್ಲಿಸಿ. ಗಂಧ, ಪುಷ್ಪ, ಧೂಪ, ದೀಪಗಳನ್ನು ಅರ್ಪಿಸಿ. ವಿಷ್ಣುವಿನ ಮಂತ್ರಗಳನ್ನು ಪಠಿಸಿ. 7. ನೈವೇದ್ಯ. ಸಜ್ಜಿಗೆ, ಪಾಯಸ, ಕಡುಬು ಅಥವಾ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಿ. 8. ಕಥೆ ವಾಚನ. ಅನಂತ ಪದ್ಮನಾಭ ವ್ರತದ ಕಥೆಯನ್ನು ಓದಿ ಅಥವಾ ಕೇಳಿ. ಈ ವ್ರತದ ಮಹತ್ವವನ್ನು ತಿಳಿಸುವ ಅನೇಕ ಕಥೆಗಳಿವೆ. 9. ಆರತಿ. ಪೂಜೆಯ ಕೊನೆಯಲ್ಲಿ ಅನಂತ ಪದ್ಮನಾಭನಿಗೆ ಆರತಿ ಮಾಡಿ. 10. ಪ್ರಸಾದ ಸೇವನೆ. ಪೂಜೆಯ ನಂತರ ನೈವೇದ್ಯವನ್ನು ಪ್ರಸಾದ ರೂಪದಲ್ಲಿ ಸೇವಿಸಿ. 11. ಉಪವಾಸ. ಇಚ್ಛೆಯಿದ್ದಲ್ಲಿ ಕೆಲವರು ಈ ದಿನ ಪೂರ್ತಿ ಉಪವಾಸವನ್ನು ಆಚರಿಸುತ್ತಾರೆ.
ಹಣ್ಣುಗಳು ಮತ್ತು ಹಾಲು ಸೇವಿಸಬಹುದು. ಅನಂತ ಪದ್ಮನಾಭ ವ್ರತದ ಕಥೆ. ಒಂದು ಕಾಲದಲ್ಲಿ ಸುಮಾರು ಎಂಬ ಬಡ ಬ್ರಾಹ್ಮಣನಿದ್ದನು. ಅವನಿಗೆ ಸುಶೀಲೆ ಎಂಬ ಧರ್ಮಪತ್ನಿ ಮತ್ತು ಒಂದು ಮಗಳಿದ್ದಳು. ಮಗಳಿಗೆ ಒಳ್ಳೆಯ ವರನನ್ನು ಹುಡುಕಿ ಮದುವೆ ಮಾಡಿಕೊಟ್ಟನು. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಅಳಿಯನು ಎಲ್ಲವನ್ನೂ ಕಳೆದುಕೊಂಡು ಬಡವನಾದನು. ಒಂದು ದಿನ ಸುಮಾರು ಮತ್ತು ಅವನ ಮಗಳು ನದಿಯ ದಡದಲ್ಲಿ ಹೋಗುತ್ತಿದ್ದಾಗ ಕೆಲವು ಮಹಿಳೆಯರು ಒಂದು ವಿಚಿತ್ರವಾದ ಪೂಜೆಯನ್ನು ಮಾಡುತ್ತಿರುವುದನ್ನು ಕಂಡರು. ಅದರ ಬಗ್ಗೆ ವಿಚಾರಿಸಿದಾಗ ಅವರು ಅನಂತ ಪದ್ಮನಾಭ ವ್ರತವನ್ನು ಆಚರಿಸುತ್ತಿರುವುದಾಗಿ ಹೇಳಿದರು ಮತ್ತು ಅದರ ಮಹತ್ವವನ್ನು ತಿಳಿಸಿದರು. ಸುಮಾರು ಮತ್ತು ಅವನ ಮಗಳು ಶ್ರದ್ಧೆಯಿಂದ ಆ ವ್ರತವನ್ನು ಆಚರಿಸಲು ನಿರ್ಧರಿಸಿದರು. ಅವರು 14 ಗಂಟುಗಳ ದಾರವನ್ನು ತಯಾರಿಸಿ ಪೂಜೆಯಲ್ಲಿ ಇಟ್ಟು ಭಕ್ತಿಯಿಂದ ಪ್ರಾರ್ಥಿಸಿದರು. ವ್ರತದ ಫಲವಾಗಿ ಅವರ ಕಷ್ಟಗಳು ನಿವಾರಣೆಯಾದವು. ಅಳಿಯನಿಗೆ ಮತ್ತೆ ಸಂಪತ್ತು ಪ್ರಾಪ್ತಿಯಾಯಿತು ಮತ್ತು ಅವರ ಜೀವನವು ಸುಖಮಯವಾಯಿತು. ಒಂದು ದಿನ ಅಳಿಯನು ಆಗಸ್ಟ್ 14 ಗಂಟುಗಳ ದಾರವನ್ನು ಕೇವಲ ಒಂದು ದಾರ ಎಂದು ತಿಳಿದು ಕಿತ್ತೆಸೆದನು. ಇದರಿಂದ ಅನಂತ ಪದ್ಮನಾಭನು ಕೋಪಗೊಂಡನು ಮತ್ತು ಅವರ ಸಂಪತ್ತು ಮತ್ತೆ ನಾಶವಾಯಿತು. ಆಗ ಅಳಿಯನು ತನ್ನ ತಪ್ಪನ್ನು ಅರಿತುಕೊಂಡು ಪಶ್ಚಾತ್ತಾಪ ಪಟ್ಟನು. ಕ್ಷಮೆಯಾಚಿಸಿ ಮತ್ತೆ ಅನಂತ ಪದ್ಮನಾಭ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದನು. ಅವನ ಭಕ್ತಿಗೆ ಮೆಚ್ಚಿದ ಅನಂತ ಪದ್ಮನಾಭನು ಮತ್ತೆ ಅವನಿಗೆ ಸಂಪತ್ತನ್ನು ಕರುಣಿಸಿದನು. ಅಂದಿನಿಂದ ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವವರಿಗೆ ಭಗವಂತನು ಕಷ್ಟಗಳನ್ನು ನಿವಾರಿಸಿ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಎಂಬ ನಂಬಿಕೆಯಿದೆ. ಅನಂತ ದಾರದ ಮಹತ್ವ. ಪೂಜೆಯಲ್ಲಿ ಬಳಸುವ 14 ಗಂಟುಗಳ ದಾರವು ಅನಂತನ ಸಂಕೇತವಾಗಿದೆ. ಈ 14 ಗಂಟುಗಳು 14 ಲೋಕಗಳನ್ನು ಅಥವಾ ವಿಷ್ಣುವಿನ 14 ರೂಪಗಳನ್ನು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಈ ದಾರವನ್ನು ಕಟ್ಟಿಕೊಳ್ಳುವುದರಿಂದ ರಕ್ಷಣೆ ದೊರೆಯುತ್ತದೆ ಮತ್ತು ಅದೃಷ್ಟ ಒಲಿಯುತ್ತದೆ ಎಂಬ ನಂಬಿಕೆ ಇದೆ. ವ್ರತದ ಫಲಗಳು. ಅನಂತ ಪದ್ಮನಾಭ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ, ಕುಟುಂಬದಲ್ಲಿ ಸಂತೋಷ ಮತ್ತು ನೆಮ್ಮದಿ ನೆಲೆಸುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ, ಇಷ್ಟಾರ್ಥಗಳು ಸಿದ್ಧಿಸುತ್ತವೆ, ಭಕ್ತರಿಗೆ ವಿಷ್ಣುವಿನ ಅನುಗ್ರಹ ಲಭಿಸುತ್ತದೆ. ಈ ವ್ರತವು ಭಗವಾನ್ ವಿಷ್ಣುವಿನ ಅನಂತ ಸ್ವರೂಪವನ್ನು ಆರಾಧಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಒಂದು ಪವಿತ್ರವಾದ ಮಾರ್ಗವಾಗಿದೆ. ಭಕ್ತಿಯಿಂದ ಈ ವ್ರತವನ್ನು ಆಚರಿಸಿ ಅನಂತ ಪದ್ಮನಾಭನ ಕೃಪೆಗೆ ಪಾತ್ರರಾಗಿ.